ಹಾಂ, ಹಿಮಾಲಯದಾಗೆ ಗಂಗೋತ್ರಿನಾಗ ಇದ್ರಿ ಸ್ವಾಮೀಜಿ ನೀವು?
ಗಂಗೋತ್ರಿ ಕೊನೆ ಇದೆ, ಎಲ್ಲಕ್ಕಿಂತ ಕೊನೆದು ಹಿಮಾಲಯ.
ಆ, ಹಿಮಾಲಯ ಕೊನೆ ಅದು. ಹಾಂ
ಹಾಂ, ಕೊನೆ ಕೊನೆಗೆ ಗಂಗೋತ್ರಿ ಅಂದರೆ ಅಲ್ಲಿ ಗಂಗಾ ನದಿ ಉಗಮ ಆಗ್ತೈತೆ ರೀ.
ಹಾಂ
ಆ ಸ್ಥಳದಲ್ಲಿ ನಾನಿದ್ದಿದ್ದು.
ಹಾಂ ಹಾಂ.
ಹಾಂ, ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೇನೆ ನಾನು.
ಎಷ್ಟು ವರ್ಷ ಇದ್ರಿ ಅಲ್ಲಿ ನೀವು?
ಅಲ್ಲಿ ಬಹಳಷ್ಟು ವರ್ಷ ಇದ್ದೇನೆ ರೀ. ಈಗಲೂ ಮ ಕರೀತಾ ಇದ್ದಾರೆ ನನಗೆ.
ಹಾಂ
ಈಗ ವೈಶಾಖ ಅಕ್ಷಯ ತೃತೀಯ ಐತಲ್ಲ ರೀ, ಅಕ್ಷಯ ತೃತೀಯಕ್ಕೆ ಅಲ್ಲಿ ಮತ್ತೆ ಗುಡಿ ಓಪನ್ ಆಗ್ತೈತೆ ರೀ ಅದು.
ಹಾಂ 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 ಹಾಂ.
ಅಂದ್ರೆ
ಸೊ ವರ್ಷದಾಗ ಎಷ್ಟು ತಿಂಗಳು ಓಪನ್ ಇರ್ತದೆ?
ಆರು ತಿಂಗಳು ಓಪನ್ ಇರ್ತೈತೆ ರೀ, ಅಕ್ಷಯ ತೃತೀಯದಿಂದ ದೀಪಾವಳಿ ತನಕ.
ಹಾಂ
ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ್, ಕೇದಾರ್ನಾಥ್ ಇವು ನಾಲ್ಕಕ್ಕೆ
ಹಾಂ.
ಚಾರ್ ಧಾಮ್ ಅಂತಾರೆ. ಚಾರ್ ಅಂದ್ರೆ ನಾಲ್ಕು, ಮತ್ತು ಧಾಮ್ ಅಂದ್ರೆ ಗುಡಿ ಗುಂಡಾರ ಧಾಮ, ಅಂದ್ರೆ ಭಕ್ತಿ ಮಾಡೋದು ಒಂದು ಸ್ಥಳಕ್ಕೆ ಧಾಮ ಅಂತಾರೆ ರೀ.
ಚಾರ್ಧಾಮ್. ಹಾಂ ಹಾಂ.
ಹ್ಞೂ ಇದಕ್ಕೆ ಚಾರ್ ಧಾಮ್ ಅಂತಾರೆ ಅವು ನಾಲ್ಕಕ್ಕೆ.
ಸರಿ ಸರಿ.
ದೀಪಾವಳಿದಿಂದ ವೈಶಾಖ ತನಕ ಅಲ್ಲಿ ಮಂಜು ಬೀಳ್ತಾ ಇರ್ತದೆ.
ಹಾಂ. ಹ್ಞೂ
ಹ್ಞೂ ಒಂದೊಂದು ಕಡೆ ನೋಡಿದ್ರೆ ಮೊಳ್ಕಾಲು ತನಕ ಮಂಜು ಇರ್ತೈತೆ.
ಹ್ಞೂ
ಅಂದರೂ ಕೂಡ ಕೆಲವು ನಮ್ಮಂಥ ಸಾಧು ಸನ್ಯಾಸಿಗಳು ಹನ್ ಹನ್ನೆರಡು ಇಡೀ ಹನ್ನೆರಡು ತಿಂಗಳು ಅಂದ್ರೆ ಪೂರ್ಣ ವರ್ಷ ಅಲ್ಲೇ ಇರ್ತಾರೆ,
ಹ್ಞೂ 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 ಹ್ಞೂ
ಅಲ್ಲೇ ಇರ್ತಾರೆ ಅವರು. ಆದರೆ ಯಾವುದೇ ಅಂಗಡಿಗಳು ಯಾವುದೇ ಗುಡಿಗಳು ತೆರೆದಿರುವುದಿಲ್ಲ, ಎಲ್ಲ ಬಂದಿರ್ತಾರೆ.
ಹ್ಞೂ.
ಬರೀ ಹಾಂ ಎಲ್ಲ ಎಲ್ಲ ಬಂದಿರ್ತಾರೆ.
ಎಲ್ಲ ಸಂಪೂರ್ಣವಾಗಿ. ಈ ಊಟ ತಿಂಡಿಗೆಲ್ಲ?
ಊಟ ತಿಂಡಿ ಸಲುವಾಗಿ ಯಾವಾಗ ದೀಪಾವಳಿಗೆ ಮಂದಿರ ಬಂದ್ ಆಗ್ತೈತಲ್ಲ ರೀ, ಮಂದಿರ ಕ್ಲೋಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಟೈಮಿಗೆ ಆರು ತಿಂಗಳದು ಎಲ್ಲ ಊಟದ ಸಾಮಾನು, ಗ್ಯಾಸ್ ಸಿಲಿಂಡರು, ಮ ಅಕ್ಕಿ, ಏನು ಬೇಕಾದ ದಿನಸುಗಳು ಆರು ತಿಂಗ್ಳಿಗೆ ಒಮ್ಮೆ ತುಂಬಿಡ್ಬೇಕು ರೀ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓ.
ಹ್ಞೂ ಆರು ತಿಂಗಳು ಅಲ್ಲೇ ತುಂಬಿಟ್ಟದ ಬಳಿಕ ಅದು ಆರು ತಿಂಗಳು ಅದೇ ತಿನ್ಕೋತಿರೋದು ರೀ.
ಹಾಂ. ಓ, ಗುಡಿ ಒಳಗಡೆನೆ ಇರಬೇಕು.
ಗುಡಿ ಒಳಗಡೆ ಇಲ್ಲರಿ, ಅಲ್ಲಿ ಅವ್ರದವ್ರ ಆಶ್ರಮಗಳು ಭೀ ಅದಾವೆ ರೀ.
ಹಾಂ. ಹ್ಞೂ
ಬೇರೆ ಬೇರೆ ಸಾಧುಗಳು ಆಶ್ರಮಗಳು ಅದಾವೆ ರೀ.
ಹ್ಞೂ.
ಮತ್ತು ಅಲ್ಲಿ ಸಣ್ಣ ಸಣ್ಣ ಗುಹೆಗಳು ಇರ್ತವೆ ರೀ.
ಗುಹೆಗಳ ಥರ ಇರ್ತದೆ. ಹಾಂ ಹಾಂ.
ಆ ಗುಹೆಗಳದೊಳಗೆ ಭೀ ಸಾಧು ಸನ್ಯಾಸಿಗಳು ಇರ್ತಾರೆ ಅಲ್ಲೇ.
ಹ್ಞೂ ಹ್ಞೂ
ಹ್ಞೂ ಅಲ್ಲಿ ಮಳೆ ಬೇಸಿಗೆ ಕಾಲದಲ್ಲಿ ಇರಬೇಕಾದ್ರೆ ಎಲ್ಲ ಒಣಗಿ ಹೋಗ್ತೈತೆ ರೀ, ನೀರು ಸಿಗುವುದಿಲ್ಲ ಮ್ಯಾಲಿನ ಕಡೆ, ಕೆಳಗಿನ ಕಡೆ ನೀರು ಒಯ್ಬೇಕಾಗ್ತೈತೆ.
ಹ್ಞೂ. ಓ. ಹ್ಞೂ
ಆದರೆ ಮಳೆಗಾಲ ಬಂದ ಕೂಡಲೇ ಒಳಗೆ ನೀರು ಹರಿತಾವೆ ಅವು ಗುಹೆಗಳಲ್ಲಿ ನೀರು ಹರಿತಾ ಇರ್ತವೆ.
ಹ್ಞೂ. ನೀರು ಹರಿಯುತ್ತೆ. ಹಾಂ.
ಅಲ್ಲಿ ಒಂದು ಕಟ್ಟಿಗೆದ್ದು ನಾವು ಅಂತೇವೆ ಮಂಚ ಅಥವಾ ಪಲಂಗ ಅಂತೇವಲ್ಲ, ಅಂಥದ್ದು ಮಾಡಿಸ್ಬೇಕಾಗ್ತದೆ ಕಟ್ಟಿಗೆದಿಂದ.
ಹ್ಞೂ ಹ್ಮ್.
ಆ ಕಟ್ಟಿಗೆ ಮಲಗಿ ಮಲಗಲಿಕ್ಕೆ ಬರೋದಿಲ್ಲ, ಅದು ಕಟ್ಟಿಗೆ ಮೇಲೆ ಮಲ್ಕೋಬೇಕು.
ಇಲ್ಲಾಂದ್ರೆ ಮಲಗ್ಲಿಕ್ಕೆ ಬರಂಗಿಲ್ಲ ಅಲ್ಲಿ. ಹ್ಮ್ ಹ್ಮ್
ಮತ್ತು ಯಾರ ಹತ್ತಿರ ಗ್ಯಾಸ್ ಇರುವುದಿಲ್ಲ ಅವರು ಒಂದು ದೊಡ್ಡ ಬಂಡೆಗಲ್ಲಿನ ಮೇಲೆ ಒಲೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹಾ
ಸಣ್ಣ ಸಣ್ಣ ಕಲ್ಲಿಟ್ಟು ದೊಡ್ಡ ಬಂಡೆಗಲ್ಲಿನ ಮೇಲೆ ಒಲೆ ಮಾಡ್ತಿದ್ದಾರೆ.
ಹ್ಮ್
ಆದ್ರೆ ಅವು ಕಟ್ಟಿಗೆಗಳು ತರಬೇಕ್ರಿ. ಅಲ್ಲಿ ಬಹಳಷ್ಟು ಕಟ್ಟಿಗೆಗಳು ಸಿಗ್ತಾವ್ರಿ. ಅಲ್ಲಿ ಅರಣ್ಯ ಐತ್ರಿ.
ಹ್ಮ್ ಹ್ಮ್
ಅಲ್ಲಿ ಅರಣ್ಯದಿಂದ ಒಣಗಿದ ಕಟ್ಟಿಗೆಗಳು ತಂದು ಗುಹೆದಲ್ಲಿ ಮ್ಯಾಲೆ ಕಟ್ಟಿಡ್ಬೇಕು.
ಹ್ಮ್ ಹಾ ಮೇಲ್ಗಡೆ
ಮ್ಯಾಲ್ಗಡೆ ಕಟ್ಟಿಡ್ಬೇಕು, ಕೆಳಗಿಟ್ಟರೆ ಹಸಿ ಆಗ್ತಾವೆ ರೀ.
ಹಸಿ ಆಗುತ್ತೆ. ಹಾ
ಮ್ಯಾಲೆ ಕಟ್ಟಿಡ್ಬೇಕು ಕಟ್ಟಿಗೆಗಳು.
ಹ್ಮ್
ಆ ಕಟ್ಟಿಗೆಗಳು ಬಳಸಿ ಅಡುಗೆ ಮಾಡ್ಬೋದು. ಯಾರ ಹತ್ತಿರ ಗ್ಯಾಸ್ ಇರೋದಿಲ್ಲ ಅವರು, ಯಾರು ಯಾರ ಹತ್ತಿರ ಗ್ಯಾಸ್ ಇರ್ತೈತಿ, ಗ್ಯಾಸ್ ಸಿಲಿಂಡರ್ ಇರ್ತೈತೆ ರೀ, ಅವರು ಆ ಗ್ಯಾಸಿನ ಮೇಲೆ ಅಡುಗೆ ಮಾಡ್ಬೋದು ಅವರು.
ಹ್ಮ್ ಹ್ಮ್
ಹೀಗೆ ಆರು ತಿಂಗಳ ತನಕ ಅಲ್ಲಿ ಏನು ಇರು ಸಿಗೋದಿಲ್ಲ.
ಹ್ಮ್
ಆರು ತಿಂಗಳ ತನಕ ಮಂದಿರ ಬಂದಿರ್ತೈತೆ ರೀ.
ಹ್ಮ್
ಅದಕ್ಕೆ ಈ ಶೀತಕಾಲ ಅಂತಾರೆ.
ಹ್ಮ್ ಹ್ಮ್
ದೀಪಾವಳಿದಿಂದ ವೈಶಾಖ ತನಕ ಏನು ಮಂದಿರಗಳೆಲ್ಲ ಬಂದಿರ್ತಾವಲ್ಲ ರೀ, ಆ ಕಾಲದಾಗ ಅದಕ್ಕೆ ಶೀತಕಾಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆ ಶೀತಕಾಲದಲ್ಲಿ ಗಂಗಾ ಮಾತಾ ಕೆಳಗಡೆ ಬರ್ತಾಳೆ ರೀ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಕೆಳಗಡೆ ಬರ್ತಾವೆ.
ಹ್ಮ್
ಅಲ್ಲಿ ಒಂದು ಗಂಗಾ ಮಾತನ ಗುಡಿ ಐತ್ರಿ.
ಹ್ಮ್ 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 ಹ್ಮ್
ಹ್ಞೂ ಅಲ್ಲಿ ಮುಖ್ವಾ ಗ್ರಾಮ ಅಂತ ಒಂದು ಊರು ಐತ್ರಿ.
ಹ್ಮ್ ಮುಖ್ವಾಗ್ರಾಮ್.
ಆ ಊರಿನ ಹೆಸರು ಮುಖ್ವಾ. ಹಾಂ, ಮುಖ್ವಾ ಗ್ರಾಮಿನಲ್ಲಿ ಗಂಗಾ ಮಾತಾ ನೆಲೆಸ್ತಾಳೆ ಆರು ತಿಂಗಳು.
ಹ್ಮ್ ಹ್ಮ್
ಅಂದ್ರೆ ಗಂಗಾ ಮಾತಂದು ಶೀತಕಾಲೀನ ಪೂಜೆ ಅರ್ಚೆ ಎಲ್ಲ ಅಲ್ಲಿ ಮುಖ್ವಾ ಗ್ರಾಮದಲ್ಲಿ ಆಗ್ತೈತೆ.
ಹ್ಮ್
ಅದೇ ಥರ
ಹ್ಮ್
ಯಮುನೋತ್ರಿದು, ಕೇದಾರನಾಥಂದು ಮತ್ತು ಬದ್ರಿನಾಥಂದು ಅದೇ ಥರ ಕೆಳಗೆ ಬರ್ತಾರೆ ಎಲ್ಲ ದೇವತೆಗಳು ಶೀತಕಾಲಿನಲ್ಲಿ.
ಹ್ಮ್ ಹ್ಮ್
ಅಂದರೆ ದೀಪಾವಳಿಗೆ ಎಲ್ಲ ದೇವತೆಗಳು ಕೆಳಗೆ ಬರ್ತವೆ.
ಹಾ ಶೀತಕಾಲದಲ್ಲಿ ಕೆಳಗಡೆ ಪೂಜೆ.
ಕೆಳಗಡೆ ಕೆಳಗಡೆ ಪೂಜೆ ಆಗ್ತದೆ.
ಸರಿ ಸರಿ ಸರಿ.
ಹಾಂ ಹಾಂ
ಆ, ಭೂಮಿಯಿಂದ ಇದು ಮಾಮೂಲಿ ಜಾಗದಿಂದ ಎಷ್ಟು ಕಿಲೋಮೀಟರ್ ಮೇಲೆ ಗಂಗೋತ್ರಿ ಇದೆ ಅಂದಾಜು ಸ್ವಾಮೀಜಿ?
ಗಂಗೋ ಗಂಗಾತ್ರಿ ಲ್ಯಾಟಿ ಲ್ಯಾಟಿಟ್ಯೂಡ ನೋಡ್ರಿ ಹತ್ತು ಸಾವಿರ ತನಕ ಬರ್ತಾವ್ರ.
ಅಂದಾಜು ಹಾ ಓ, ಹತ್ತು ಸಾವಿರ.
ಹಾಂ ರೀ, ಹತ್ತು ಸಾವಿರ ಎತ್ತರಕ್ಕೆ ಗಂಗೋತ್ರಿ ಐತ್ರಿ.
ಓಹೋ. ಹ್ಮ್
ಆದರೆ ಯಮುನೋತ್ರಿಗೆ ಭಾಳ ಎತ್ತರ ಐತ್ರಿ ಅದು.
ಹತ್ತು ಸಾವಿರ ಅಡಿ.
ಹಾಂ, ಹತ್ತು ಸಾವಿರ ಅಡಿ ಸಮುದ್ರ ಸಪಾಟದಿಂದ, ಸಮುದ್ರ ಲೆವೆಲ್ದಿಂದ ಮ್ಯಾಗಡೆ ಹತ್ತು ಸಾವಿರ ಅಡಿ ಗಂಗೋತ್ರಿ ಐತ್ರಿ.
ಹಾ ಸರಿ ಸರಿ ಸರಿ. ಹಾ ಹ್ಮ್
ಆದ್ರೆ ಯಮುನೋತ್ರಿ ಭಾಳ ಎತ್ತರ ಮೇಲೆ ಐತ್ರಿ ಅದು, ಗುಡ್ಡದ ಮೇಲೆ ಐತ್ರಿ.
ಹ್ಮ್ ಕೊಡೋದು.
ಏರ್ಕೊಂಡ್ ಆರು ಕಿಲೋಮೀಟ್ರ್ ಏರ್ಕೊಂತ ಹೋಗ್ಬೇಕಾಗ್ತದೆ ಯಮುನೋತ್ರಿಗೆ ಹೋಗ್ಬೇಕಾದ್ರೆ.
ಸರಿ ಸರಿ.
ಮತ್ತು ಕೇದಾರ್ನಾಥಿಗೆ ಹೋಗ್ಬೇಕಾದ್ರೆ ಇಲ್ಲಿಲ್ಲ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಮೇಲೆ ಏರಿ ಹೋಗ್ಬೇಕಾಗ್ತದೆ.
ಹ್ಮ್
ಮತ್ತು ಬದ್ರಿನಾಥಿನ ಬಗ್ಗೆ ಏರ್ ಹೋಗೋದು ಅವಶ್ಯಕತೆ ಇಲ್ಲ ರೀ. ಆಗ ಬದ್ ಗಂಗೋತ್ರಿ ಮತ್ತು ಬದ್ರಿನಾಥನ ತನಕ ಗಾಡಿಗಳು ಹೋಗ್ತಿರ್ತಾರೆ, ಗುಡಿ ತನಕ ಗಾಡಿಗಳು ಹೋಗ್ತವೆ, ಅಲ್ಲಿ ಏರೋದೇನು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಸುಮಾರು ಎಷ್ಟು ವರ್ಷದಲ್ಲಿ ನೀ ಎಷ್ಟು ವರ್ಷದಿಂದ ನೀವು ಅಲ್ಲಿ ಇದ್ದೀರಾ ಸ್ವಾಮಿ? ಎಷ್ಟು ವರ್ಷ ಇದ್ದೀರಾ ಹಿಮಾಲಯದಲ್ಲಿ?
ನಾನು ಅಲ್ಲಿದ್ದು ಭಾಳ ವರ್ಷ ಆಯ್ತು, ನಾನು ಹತ್ತು ಹನ್ನೆರಡು ವರ್ಷ ಆಯ್ತು ನಾನು ಅಲ್ಲಿ
ಓ, ಅಲ್ಲಿ ಹತ್ತೆರಡು ವರ್ಷದಿಂದ ಅಲ್ಲಿ ಇದ್ರಿ.
ಅಲ್ಲೇ.
ಹ್ಮ್
ಗಂಗೋತ್ರಿಯಲ್ಲಿದ್ದೆ ನಾನು. ಗಂಗೋ ಅಲ್ಲಿ ಮತ್ತು ಎಲ್ಲ ಕಡೆ ತಿರುಗಾಡಿದ್ರು ಅಲ್ಲಿ.
ಹ್ಞೂ
ನನ್ನ ನಾಲ್ಕು ಧಾಮಗಳೆಲ್ಲ ಅಂದ್ರೆ ಚಾರ್ ಧಾಮ ಎಸ್ಪೆಷಲಿ ಅಲ್ಲಿ ಹಿಂದಿದಾಗ ಮಾತಾಡ್ಬೇಕಾದ್ರೆ ನಾ ಚಾರ್ ಧಾಮ ಅಂತೇಳಿ ಉಲ್ಲೇಖ ಮಾಡ್ತಾರೆ ರೀ.
ಹ್ಞೂ ಸರಿ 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 ಸರಿ.
ಈ ನಾಲ್ಕು ಧಾಮಗಳಲ್ಲಿ ನಾನು ಓಡಾಡಿ ಬಂದಿದ್ದೆ ಅಲ್ಲಿ.
ಸ್ವಂತ ಊರು ಸ್ವಾಮೀಜಿ?
ಸ್ವಂತ ಊರು ನಂದು ಕಲಬುರ್ಗಿಯಲ್ಲಿದ್ದರೆ, ಅದು ಕಲಬುರ್ಗಿ ಅಲ್ಲಿ ನನ್ನ ಜನ್ಮ ಆಗಿದ್ದಷ್ಟೇ.
ಹ್ಞೂ
ಆದ್ರೆ ನಾನೆಲ್ಲ ಕರ್ಮಭೂಮಿ ಎಲ್ಲ ಚಾರ್ ಧಾಮ ಐತ್ರಿ.
ಓ.
ಉತ್ತರಾಖಂಡ ನಂದೆಲ್ಲ.
ಜನ್ಮಭೂಮಿ ಬಂದು ಕಲಬುರ್ಗಿ, ಕರ್ಮಭೂಮಿ ಬಂದು ಗಂಗೋತ್ರಿ, ಚಾರ್ಧಾಮ್.
ಹ್ಞೂ ಗಂಗೋತ್ರಿ ಚಾರ್ ಧಾಮ.
ಹ್ಞೂ ಹ್ಞೂ
ನಂದು ಗುರುಸ್ಥಾನ ಹರಿದ್ವಾರದಲ್ಲಿ ಐತೆ.
ಹರಿದ್ವಾರ.
ಹರಿದ್ವಾರದಲ್ಲಿ ಜುನಾ ಅಖಾಡದಲ್ಲಿ ನಮ್ಮ ಗುರುಗಳಾದರೆ ಅವ್ರದಿಂದ ನಾನು ದೀಕ್ಷಾ ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗುರುಗಳ ಪ್ರೇರಣೆಯಿಂದ ನಾವು ಅಲ್ಲಿ ಇಲ್ಲಿ ಓಡಾಡ್ತಿರ್ತೇವೆ. ಅದೇ.
ಸರಿ ಸ್ವಾಮೀಜಿ, ಧನ್ಯವಾದಗಳು ನಿಮಗೆ.